ಸಹೃದಯ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾ Revanna, ದೂರದ ಸಿಂಗಪೂರ್ನಿಂದ. ಭಾರತ ದೇಶ ಸಾಂಸ್ಕೃತಿಕವಾಗಿ ಸಂಪದ್ಭರಿತವಾದ ದೇಶ. ಇಲ್ಲಿನ ಭಾಷೆ, ವೇಷಭೂಷಣಗಳ ಜೊತೆಗೆ ಆಚಾರ ವಿಚಾರಗಳ ಜೊತೆಗೆ ಹಬ್ಬಗಳಲ್ಲೂ ಕೂಡ ಅನೇಕ ವೈವಿಧ್ಯತೆಗಳನ್ನು ಕಾಣಬಹುದು. ನಮ್ಮ ದೇಶದಲ್ಲಂತೂ ಗಣಪತಿಯ ಗುಡಿ ಇಲ್ಲದ ಗ್ರಾಮವೇ ಇಲ್ಲ, ಗಣಪತಿಯ ಮೂರ್ತಿ ಇಲ್ಲದ ಮನೆಯೇ ಇಲ್ಲ. ಯಾವುದೇ ಕೆಲಸ ಕೈಗೊಳ್ಳುವ ಮೊದಲು ಗಣಪನನ್ನು ಮನಸ್ಫೂರ್ತಿಯಾಗಿ ನೆನೆಯುತ್ತೇವೆ. ಬಯಕೆಗಳು ತೀರಬೇಕೆಂದು ಗಜಮುಖನನ್ನು ಬೇಡಿಕೊಳ್ಳುತ್ತೇವೆ. ಸಂಸ್ಕಾರಗಳನ್ನು ನಡೆಸುವಾಗ, ಪರೀಕ್ಷೆಗೆ ಕೂಡುವಾಗ, ಮಗುವಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸುವಾಗ, ಪ್ರಯಾಣಕ್ಕೆ ಹೊರಡುವಾಗ ತಪ್ಪದೇ ಗಣೇಶನನ್ನು ಪ್ರಾರ್ಥಿಸುತ್ತೇವೆ. ಎಲ್ಲ ಜಾತಿ, ಮತ, ಪಂಕ್ತ, ಸಂಪ್ರದಾಯದವರು ಗಣೇಶನ ಪೂಜೆಯಲ್ಲಿ ಭಾಗಿಗಳಾಗುತ್ತಾರೆ. ಗಣಪತಿಯಷ್ಟು ಜನಪ್ರಿಯ ದೇವತೆ ಮತ್ತೊಂದಿಲ್ಲ ಎನ್ನಬಹುದು. ಶ್ರಾವಣ ಮಾಸದ ಆರಂಭದೊಂದಿಗೆ ನಮ್ಮಲ್ಲಿ ಹಬ್ಬಗಳ ಸಾಲೇ ಹರಿದು ಬರುತ್ತದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಆಚರಣೆ ಮಾಡುವುದು ನಾವು ಗಣೇಶ ಚತುರ್ಥಿ. karnataka ಸೇರಿದಂತೆ ದೇಶದಾದ್ಯಂತ, ಅದು ಅಲ್ಲದೆ ಪ್ರಪಂಚದಾದ್ಯಂತ ಎಲ್ಲರಿಗೂ ಇಷ್ಟವಾಗುವ ಗಣಪತಿಯನ್ನು ಸುಮಾರು 100ಕ್ಕೂ ಅಧಿಕ ರಾಷ್ಟ್ರಗಳಲ್ಲಿ ಗಣಪತಿಯನ್ನು ಭಕ್ತಿಪೂರ್ವಕವಾಗಿ ಪೂಜಿಸುತ್ತಾರೆ. ಹೀಗೆ ಪ್ರಥಮ ವಂದಿತ, ವಿಘ್ನಹರ, ಗಣಗಳ ಅಧೀಶ್ವರ, ಆದಿಪೂಜಿತ, ಬುದ್ಧಿಪ್ರದಾಯಕ, ಸಿದ್ಧಿದಾಯಕ, ಚಿಣ್ಣರ ಪ್ರೀತಿಯ ದೇವ, ಮೋದಕ ಗರಿಕೆ ಪ್ರಿಯ, ಹೀಗೆ 108 ಹೆಸರುಗಳಿಂದ ಕರೆಸಿಕೊಳ್ಳುವ ಗಣೇಶ ಭಾರತದಲ್ಲಷ್ಟೇ ಅಲ್ಲ, ಸಿಂಗಪೂರ್ನಲ್ಲೂ ಕೂಡ ಹೇಗೆ ಎಲ್ಲರೂ ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ಬರಮಾಡ್ಕೊಳ್ತಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೇನೆ. ಬನ್ನಿ, ಸಿಂಗಪುರದಲ್ಲಿ ಗೌರಿ ಗಣೇಶ ಹಬ್ಬದ ಮುನ್ನಾ ದಿನ ಅಂಗಡಿಗಳಲ್ಲಿ ಗಣೇಶ ವಿವಿಧ ಭಂಗಿಗಳಿಂದ ಹಾಗೂ ಬಗೆ ಬಗೆಯ ಬಣ್ಣಗಳಿಂದ ಹೇಗೆ ನಮ್ಮ ಗಣಪತಿ ರಾರಾಜಿಸುತ್ತಿದ್ದಾನೆ ಎನ್ನುವುದನ್ನು ನೋಡೋಣ ಬನ್ನಿ. ಭಾರತದಲ್ಲಷ್ಟೇ ಅಲ್ಲ, ಸಿಂಗಪುರದಲ್ಲೂ ಕೂಡ ಗೌರಿ ಗಣೇಶ ಹಬ್ಬವನ್ನು ಅತ್ಯಂತ ಸಡಗರ ಹಾಗೂ ಸಂಭ್ರಮಗಳಿಂದ ಆಚರಣೆ ಮಾಡ್ತಾರೆ. ಬನ್ನಿ, ಇಲ್ಲಿಯ ಅಂಗಡಿಗಳು ಹೇಗೆ ಸಿದ್ಧಗೊಂಡಿವೆ, ಗೌರಿ ಗಣೇಶ ಹಬ್ಬಕ್ಕೆ ಬೇಕಾದಂತಹ ಎಲ್ಲ ಸಾಮಾನುಗಳನ್ನು ಇಟ್ಕೊಂಡು ಎಲ್ಲರಿಗೂ ಕಾಯ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಗೆಯೇ ಇಲ್ಲಿ ಬಹಳ ಮುಖ್ಯವಾದ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿರುವ ಎಲ್ಲ ಮೂರ್ತಿಗಳು ಪರಿಸರ ಸ್ನೇಹಿ ಗಣಪತಿಗಳಾಗಿ ಇರ್ತವೆ. ಹಾಗೇನೆ ಎಲ್ಲರೂ ಕೂಡ ಮನೆಯಲ್ಲೇ ಪೂಜೆ ಮಾಡಬೇಕು, ಹಾಗೆ ಕಡ್ಡಾಯವಾಗಿ ಮನೆಯಲ್ಲೇ ವಿಸರ್ಜನೆ ಮಾಡಬೇಕಾಗ್ತದೆ. ಸ್ನೇಹಿತರೆ, ನೀವೆಲ್ಲರೂ ಹೇಗೆ ಗೌರಿ ಗಣೇಶ ಹಬ್ಬದ ದಿನ ವಿಧ ವಿಧವಾದ ಭಕ್ಷ್ಯ ಭೋಜ್ಯಗಳನ್ನು ಮಾಡಿಕೊಂಡು ಪೂಜೆ ಮತ್ತು ಹಬ್ಬದೂಟವನ್ನು ಮಾಡ್ತೀರೋ, ಹಾಗೇನೇ ಸಿಂಗಪುರದಲ್ಲಿ ನಾವು ಕೂಡ ಎಲ್ಲ ಸಮಸ್ತ ಜನತೆ ಮೋದಕ, ಲಡ್ಡು, ಪಾಯಸ, ಚಕ್ಕುಲಿ, ಕೋಡ್ಬಳೆ ಹೀಗೆ ಅನೇಕ ತೆರನಾದ ಖಾದ್ಯಗಳನ್ನು ಮಾಡಿಕೊಂಡು ನಾವು ಕೂಡ ಹಬ್ಬದೂಟವನ್ನು ಸವಿತೀವಿ. ಹಾಗೆ ಗಣಪತಿಯನ್ನು ಪೂಜಿಸಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಹಾಗೂ ಸಮಸ್ತ ಭಾರತೀಯರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಧನ್ಯವಾದ. ನಿಮ್ಮ ಪ್ರೀತಿಯ ಉಮಾ Revanna, ದೂರದ ಸಿಂಗಪುರ್ನಿಂದ.